iSmart ಆಯ್ತು, ಈಗ Double iSmart ಹವಾ. ಟಾಲಿವುಡ್ ಬಹುನಿರೀಕ್ಷಿತ high budget pan India Double iSmart ನ ಟ್ರೇಲರ್ ರಿಲೀಸ್ ಆಗಿದೆ. ಎರಡು ನಿಮಿಷ ನಲವತ್ಮೂರು ಸೆಕೆಂಡ್ ಅವಧಿಯ ಈ Trailer ನಲ್ಲಿ ನಾಯಕ ನಟ ರಾಮ್ ಪೋತಿನೇನಿ ಅಬ್ಬರಿಸಿದ್ದಾರೆ. ಇದರಲ್ಲಿ ಪ್ಯಾಂಟ್ ಧರಿಸಿ ಅದರ ಮೇಲೆ ಕೆಂಪು ವಸ್ತ್ರ ಕಟ್ಟಿಕೊಂಡಿರುವ ಅವರು ಬರೀ ಮೈಯಲ್ಲಿದ್ದು ಕೊರಳಿಗೆ ರುದ್ರಾಕ್ಷಿ ಮಾಲೆ, ಕೈಯಲ್ಲಿ ತ್ರಿಶೂಲ ಹಿಡಿದುಕೊಂಡಿರುವ ಅಗ್ರೆಸಿವ್ ಲುಕ್ಗೆ ಅವರ ಅಭಿಮಾನಿಗಳು ವ್ಯಾಪಕ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಎದುರು ಖಡಕ್ ಖಳನಾಯಕರಾಗಿ ಹಿರಿಯ ಸಿನಿಮಾ ನಟ ಸಂಜಯ್ ದತ್ ಬಿಗ್ ಬುಲ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರಿಬ್ಬರ ಜುಗಲ್ಬಂದಿ ಸಿಕ್ಕಾಪಟ್ಟೆ ಗಮನ ಸೆಳೆದಿದೆ. ಭರಪೂರ ಆಕ್ಷನ್, ಲವ್, ತಾಯಿ ಸೆಂಟಿಮೆಂಟ್ ಮಿಕ್ಸ್ ಮಾಡಿ ಈ ಟ್ರೇಲರ್ ಕಟ್ ಮಾಡಲಾಗಿದೆ. ಟ್ರೇಲರ್ ಇದೀಗ ಇಡೀ ಚಿತ್ರದ ಹೊಸ ಕದರ್ ಕಟ್ಟಿಕೊಟ್ಟಿದೆ. ಕಾರಣ ಈ ಚಿತ್ರದ ಸಂಜಯ್ ದತ್ ರೋಲ್ ಏನನ್ನೋದು ಕೂಡ ರಿವೀಲ್ ಆಗಿದೆ. ವಿಶೇಷವಾಗಿ ಈ ಚಿತ್ರದಲ್ಲಿ ಸಂಜಯ್ ದತ್ ಹಾಗೂ ರಾಮ್ ಪೋತಿನೇನಿ ಮುಖಾಮುಖಿ ಹಾಗೂ ಅಬ್ಬರ ಎರಡು ಜೋರಾಗಿಯೇ ಇವೆ. ಪವರ್ ಪ್ಯಾಕ್ Double iSmart ಸಿನಿಮಾದಲ್ಲಿ ನಾಯಕಿ ಕಾವ್ಯ ಥಾಪರ್ ಸಖತ್ ಗ್ಲಾಮರ್ ಅವತಾರದಲ್ಲಿ ನಟಿಸಿದ್ದಾರೆ. ಹಾಸ್ಯ ನಟ ಅಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಡ್ಯಾಶಿಂಗ್ ಡೈರೆಕ್ಟರ್ ಪೂರಿ ಜಗನ್ನಾಥ್ ನಿರ್ದೇಶನದ ಈ ಚಿತ್ರ ತೆಲುಗು ಮಾತ್ರವಲ್ಲದೆ ಕನ್ನಡ, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆಗಳಲ್ಲಿ ಬಿಡುಗಡೆ ಆಗಲಿದೆ. ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾದ iSmart ಶಂಕರ್ ಚಿತ್ರದ ಸೀಕ್ವೆಲ್. ಮೊದಲ ಭಾಗದಲ್ಲಿ ರಾಮ್ ರಾಮ್ ಪೋತಿನೇನಿ ಜೊತೆಗೆ ಕನ್ನಡತಿ ನಭಾ ನಟೇಶ್ ಮತ್ತು ಬೆಂಗಳೂರು ಮೂಲದ ನಿಧಿ ಅಗರ್ವಾಲ್ ನಟಿಸಿದ್ರು. ಈಗ ಈ ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಕಮಾಲ್ ಮಾಡಿತ್ತು. ಈ ಸಿನಿಮಾ ಬಂದು ಐದು ವರ್ಷದ ಬಳಿಕ ಪಾರ್ಟ್ ಟು ಆಗಿ Double iSmart ಸಿನಿಮಾ ಬರ್ತಾ ಇದೆ. ಹೀಗಾಗಿ ಕುತೂಹಲ ಮತ್ತಷ್ಟು ಹೆಚ್ಚಿಸಿದೆ. ರಾಮ್ ಪೋತಿನೇನಿ, ಕಾವ್ಯ ಥಾಪರ್, ಸಂಜಯ್ ದತ್ ಜೊತೆಗೆ ಸಯ್ಯಾಜಿ ಶಿಂದೆ, ಅಲಿ, ಮಕರಂದ ದೇಶಪಾಂಡೆಯಂತಹ ನಟರು ಪಾತ್ರ ಪೋಷಿಸಿದ್ದು ಸಿನಿಮಾಕ್ಕೆ ಮತ್ತಷ್ಟು ರಂಗು ನೀಡಿದೆ. ಅದ್ಯಾಕೋ ಏನೋ ಡೈರೆಕ್ಟರ್ ಪೂರಿ ಜಗನ್ನಾಥ್ ಇಲ್ಲಿ ಸಂಜಯ್ ದತ್ ಹಾಗೂ ರಾಮ್ ಪೋತಿನೇನಿಗೆ ಒಂದು ಡಾನ್ಸ್ ಇಟ್ಟಿದ್ದಾರೆ. ಸೊಂಟಕ್ಕೆ ಗನ್ ಕಟ್ಕೊಂಡು ಇಬ್ಬರು ಕುಣಿತಾರೆ. ಇದರ ಜೊತೆಗೆ ಒಂದು ಗುಂಡು ಹಾರಿಸ್ತಾಲೆ ಮಜಾ ತೆಗೆದುಕೊಳ್ತಾರೆ. ಸಂಜಯ್ ದತ್ ಮತ್ತು ರಾಮ್ ಪೋತಿನೇನಿ ಪಾತ್ರ ಎರಡು ವಿಶೇಷವಾಗಿಯೇ ಇದೆ ಅನ್ಸ್ತವೆ. ಮೈಂಡ್ ರಿಲೇಟೆಡ್ ಏನೋ ಒಂದು ವಿಷಯ ಕೂಡ ಇಲ್ಲಿ ಇದೆ ಅಂತ ಹೇಳಿ ಗಮನಿಸಬಹುದು. ಸಿನಿಮಾದ ಟ್ರೇಲರ್ ನೋಡಿದಾಗ ಈ ಒಂದು ಫೀಲ್ ಬರುತ್ತೆ. ಹಾಗೇನೆ ಈ ಮೂಲಕ ಇದೀಗ ಟ್ರೇಲರ್ ಹೊಸ ಭರವಸೆ ಕೂಡ ಮೂಡಿಸಿದೆ. Double iSmart ಸಿನಿಮಾ ಇದೇ ತಿಂಗಳು ಆಗಸ್ಟ್ ಹದಿನೈದರಂದು ರಿಲೀಸ್ ಆಗ್ತಾ ಇದೆ. ಬಹುಭಾಷೆಯಲ್ಲಿ ಬರ್ತಿರೋ ಈ ಚಿತ್ರವನ್ನ ನಟಿ ಚಾರ್ಮಿ ಕೌರ್ ನಿರ್ಮಾಣ ಮಾಡಿದ್ದಾರೆ. ಡೈರೆಕ್ಟರ್ ಪೂರಿ ಜಗನ್ನಾಥ್ ಇದನ್ನ ಡೈರೆಕ್ಷನ್ ಮಾಡಿದ್ದಾರೆ. ಮಣಿ ಶರ್ಮಾ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ದು, ಸ್ಯಾಮ್ ಕೆ ನಾಯ್ಡು ಮತ್ತು ಗಿಯಾನಿ ಗಿಯನ್ನೆಲ್ಲಿ ಛಾಯಾಗ್ರಹಣ ಈ ಸಿನಿಮಾಕ್ಕಿದೆ.